ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಸೇವಂತಿಗೆ ಕಟಿಂಗ್ನ ನಾನು ಚೀಲದಲ್ಲಿ ಹಾಕಿದ್ದೆ. ಅಂದರೆ ಚಿಕ್ಕ ಚಿಕ್ಕದಾಗಿ ಚೀಲ ಹೊಲ್ದ್ಬಿಟ್ಟು ನಾನು ಹಾಕಿದ್ದೂ ಸಹ ಅದು ವಿಡಿಯೋ ಹಾಕಿದ್ದೆ ನಿಮಗೆ. ಅದನ್ನು ಇವಾಗ ನಾನು ಆ ಚೀಲದಿಂದ ತೆಗೆದುಬಿಟ್ಟು ನಾನು ಪಾಟ್ಗೆ ಹಾಕ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಹಾಕೋದು ಅಂತ ನೋಡೋಣ ಬನ್ನಿ. ಇನ್ನು ಪಾಟಿ ಮಿಕ್ಸು ಅಂತ ಅಂದರೆ ನೋಡಿ, ಮಣ್ಣಿಗೆ ನಾನು 2 ಬೌಲಷ್ಟು ನಾನು ಕುರಿ ಗೊಬ್ಬರ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕಾಂಪೋಸ್ಟು, ಆ 2 ಬೌಲಷ್ಟೇ ನಾನು ಕಾಂಪೋಸ್ಟು ಹಾಕ್ಕೊತೀನಿ. ಅಂದರೆ ಸಮ ಪ್ರಮಾಣದಲ್ಲೇ ಹಾಕ್ಕೊತೀನಿ. ನೋಡಿ, ಇವಾಗ 2 ಬೌಲಷ್ಟು ನಾನು ಕಾಂಪೋಸ್ಟು, ಆ ಕಾಂಪೋಸ್ಟನ್ನು ಸಹ ನಾನು ವಿಡಿಯೋ ಹಾಕಿದ್ದೀನಿ, ಎಲ್ಲಿ ಸಿಗುತ್ತೆ ಅಂತಲೂ ಸಹ ಹಾಕಿದ್ದೀನಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ನೀವು ಹೋಗಿ ತಗೊಂಬರ್ಬೋದು. ನಾನು ನೋಡಿ 2 ಬೌಲಷ್ಟು ಇವಾಗ ಕಾಂಪೋಸ್ಟ್ ಹಾಕಾದ್ಮೇಲೆ ಇದು ಬೇವಿನ ಹಿಂಡಿ. ಈ ಬೇವಿನ ಹಿಂಡಿನೂ ಅಷ್ಟೇ ನಾನು 1.5 ಬೌಲಷ್ಟು ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಬೇವಿನ ಹಿಂಡಿ ಜಾಸ್ತಿ ಹಾಕಬಾರ್ದು, ಯಾಕೆ ಅಂದರೆ ಅದು ತುಂಬ ಹೀಟ್ ಇರೋ ಕಾರಣ ಗಿಡಗಳು ಸುಟ್ಟೋಗೋ ಚಾನ್ಸು ಇರುತ್ತೆ. ಹಂಗಾಗಿ ನಾನು ಬೇವಿನ ಹಿಂಡಿನ ಸ್ವಲ್ಪ ಹಾಕಿದ್ದೀನಿ. ಮತ್ತು ಇನ್ನು 1 ಬೌಲಷ್ಟು ನಾನು ಬೂದಿ, ಆ ಬೂದಿನೂ ಅಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಅದು ಮಿಕ್ಸ್ ಮಾಡಿರೋದು ಹಾಕಿಲ್ಲ, ಯಾಕೆಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಹಾಕಿಲ್ಲ. ಅದೆಲ್ಲನೂ ಮಣ್ಣು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ, ಇವಾಗ ಪಾಟ್ಗೆ ಆ ಓಲ್ ಇರುತ್ತಲ್ಲ, ಆ ಓಲೊಳಗೆ ಇದು ಒಂದು ಚಿಕ್ಕದು ಚಿಪ್ಪುದು ಪೀಸ್ ಪೀಸ್ ಮಾಡಿ ಅದಾದರೂ ಹಾಕೋಬೋದು, ಇಲ್ಲ ಕಲ್ಲಾದರೂ ಇಡ್ಬೋದು. ಅದು ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ಪ್ರೆಸ್ ಮಾಡಾದಮೇಲೆ ನಾನು ಇವಾಗ ಇದನ್ನು ಒಣಗಿರೋ ಎಲೆ ಮತ್ತು ಗಾರ್ಡನ್ ವೇಸ್ಟು ಎಲ್ಲನೂ ನಾನು ಫಸ್ಟೇ ಒಂದು ಚೀಲದಲ್ಲಿ ಮತ್ತು ಪಾಟಲ್ಲೆಲ್ಲ ತುಂಬಿಸಿ ಇಟ್ಟಿದ್ದೆ. ಅದು ಇವಾಗ ನೋಡಿ ಚೆನ್ನಾಗೆ ಕೊಳ್ತಿದೆ. ಇವಾಗ ನಾನು ಈ ಸೇವಂತಿಗೆ ಗಿಡನ ರಿಪಾಟ್ ಮಾಡ್ತೀನಲ್ಲ, ಅದರೊಳಗೆ ಇದನ್ನು ಸ್ವಲ್ಪ ಅದು ಎಲೆ ಎಲ್ಲನೂ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ರಿಪಾಟ್ ಮಾಡ್ತೀನಿ. ಅಂದರೆ ನಾನು ಪಾಟಿಂಗ್ ಮಿಕ್ಸಿಗೆ ನಾನು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ರು ನನಗೆ ಈ ಥರ ಮಾಡಿದ್ರೇ ನನಗೆ ಸಮಾಧಾನ. ಈ ಥರ ಎಲೆ, ಒಣಗಿರೋ ಎಲೆ ಮತ್ತು ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಎಲ್ಲನೂ ಪಾಟಲ್ಲಿ ಅದ್ರಲ್ಲಿ ಹಾಕ್ಬಿಟ್ಟು ಆಮೇಲೆ ಗಿಡ ನೆಟ್ಟರೆ ನನಗೆ ಸಮಾಧಾನ. ಇಲ್ಲ ಅಂದರೆ ನನಗೆ ಅದು ಯಾಕೋ ಸರಿ ಅಂತ ಅನಿಸೋದಿಲ್ಲ. ನಾನು ಇದೇ ಥರನೇ ಮಾಡೋದು. ನೋಡಿ, ಇವಾಗ ಇಷ್ಟು ಗಿಡಗಳಿದ್ದಾವೆ, ಇದನ್ನೆಲ್ಲನೂ ನಾನು ಇವಾಗ ರಿಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಫಸ್ಟ್ಗೆ ಆ ಪಾಟಿಂಗ್ ಮಿಕ್ಸು ಎಲ್ಲ ರೆಡಿ ಮಾಡಿ ಮತ್ತು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ನಾನು ಗಿಡಗಳನ್ನ ರಿಪಾಟ್ ಮಾಡೋದು. ಯಾಕೆಂದರೆ ಈಗ ಒಂದೊಂದೇ ಪಾಟ್ಗೆ ಪಾಟ್ ರೆಡಿ ಮಾಡಿಕೊಂಡು ಒಂದೊಂದೇ ಗಿಡ ಆ ಥರ ಹಾಕೋದು ನನಗೇನೋ ಅಷ್ಟು ಸರಿ ಅನಿಸೋದಿಲ್ಲ. ಅಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಕೆಲವರು ಪಾಟ್ ಅವಾಗೇ ರೆಡಿ ಮಾಡಿಕೊಂಡು ಅವಾಗೇ ಗಿಡ ನೆಡ್ತಾರೆ. ನನಗೆ ಅದು ಫಸ್ಟು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮಣ್ಣು ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಗಿಡಗಳನ್ನ ಹಾಕೋದು. ನನಗೆ ಅದೇ ಥರ ಅಭ್ಯಾಸ ಆಗಿದೆ. ನೋಡಿ, ಇವಾಗ ಫಸ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಚೀಲದಲ್ಲಿ ಇದೆಯಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಇವಾಗ ಪಾಟಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅವಾಗ ನನಗೆ ಪಾಟ್ ಇರಲಿಲ್ಲ, ಹಾಗಾಗಿ ಚೀಲದಲ್ಲಿ ಹಾಕಿದ್ನಲ್ಲ, ಇವಾಗ ಪಾಟೆಲ್ಲ ತೊಗೊಬಂದು ಇವಾಗ ನಾನು ಆ ಪಾಟ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಅದು ಚೀಲದಲ್ಲಿ ಹಾಕಿದ್ವಲ್ಲ, ಅದು ಬೇರು ಅಂಡ್ಕೊಳೋದಕ್ಕೆ ಅದು ಜಾಗ ಇಲ್ದಲೆ ನೋಡಿ ಅಲ್ಲಿ ಪಕ್ಕದಲ್ಲಿ ಎಷ್ಟು ಸಣ್ಣ ಸಣ್ಣದಾಗೆ ಸಸಿಗಳೆಲ್ಲ ಬಂದಿದೆ, ಮತ್ತು ಒಂಥರ ಸಿಂಬಿ ಥರ ಅಂಟ್ಕೊಂಬಿಟ್ಟಿದೆ ಅದು ಬೇರು. ಅದಕ್ಕೆ ಫ್ರೀಯಾಗಿ ಬರೋಕ್ಕಾಗ್ದಲೇ ಎಲ್ಲ ಅಲ್ಲಲ್ಲೇ ಸುತ್ತಾಕೊಂಡ್ಬಿಟ್ಟಿದೆ. ಅಂದರೆ ನಾವು ಇವಾಗ ತಕ್ಷಣಕ್ಕೆ ಇವಾಗ ಪಾಟ್ ಇಲ್ಲ ಅಂತ ಏನು ಚಿಂತೆ ಮಾಡೋದೇನು ಬೇಕಾಗಿಲ್ಲ. ಫಸ್ಟ್ಗೆ ನೀವು ಒಂದು ಚಿಕ್ಕ ಚಿಕ್ಕದಾಗಿ ಚೀಲನ ಹೊಲ್ದ್ಬಿಟ್ಟು ಆ ಚೀಲದಲ್ಲಿ ನೀವು ಸೇವಂತಿಗೆ ಗಿಡ ಕಟಿಂಗ್ ಇಟ್ಬಿಟ್ಟು ಆಮೇಲೆ ನೀವು ಪಾಟ್ ತಂದಾಗ ಅನುಕೂಲ ಆದಾಗ ನೀವು ಬೇಕಾದರೆ ಪಾಟಿಗೆ ಹಾಕೋಬೋದು. ನಾನು ಇದೇ ಥರನೇ ಮಾಡಿದ್ದು. ಅದು ಒಂದು ವಿಡಿಯೋನೂ ಸಹ ನಾನು ಹಾಕಿದ್ದೀನಿ. ಅದು ಕವರ್ನ ಹೊಲ್ದ್ಬಿಟ್ಟು, ಅಂದರೆ ಪ್ಲಾಸ್ಟಿಕ್ ಚೀಲನ ಹೊಲ್ದ್ಬಿಟ್ಟು ಅದರಲ್ಲಿ ನಾನು ಯಾವ ರೀತಿ ಕಟ್ಟಿಂಗ್ ಇಟ್ಟಿದ್ದೆ, ಸೇವಂತಿಗೆ ಸಸಿಗಳನ್ನ ಹಾಕಿಟ್ಟಿದ್ದೆ ಅಂತಲೂ ಸಹ ವಿಡಿಯೋ ಹಾಕಿದ್ದೀನಿ. ಅದೇ ಸಸಿಗಳು ಇವಾಗ ನೋಡಿ, ಇವಾಗ ಎಷ್ಟು ಬೆಳೆದು ದೊಡ್ಡದಾಗಿದೆ ನೋಡಿ. ಈ ಥರ ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ನಾವು ಅನುಕೂಲ ಆದಾಗ ಪಾಟೆಲ್ಲ ತಗೊಬಂದು ನಾವು ರಿಪಾಟ್ನು ಸಹ ಮಾಡ್ಕೊಬೋದು. ಅಂದರೆ ಈಗ ನನ್ನ ಗಾರ್ಡನಲ್ಲಿ ತುಂಬ ಜಾಸ್ತಿ ಇದ್ದಾವೆ ಸೇವಂತಿಗೆ ಗಿಡಗಳನ್ನ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ನೋಡಿರ್ಬೋದು, ಅಲ್ಲಿ ಸೋಲಾರ್ ಹಿಂದೆ ನಾನು ಲೈನಿಗೆ ಜೋಡಿಸಿದ್ದೆ, ಇದು ಚೀಲದಲ್ಲೆಲ್ಲನೂ ಹಾಕ್ಬಿಟ್ಟು ಅದೇ ಗಿಡಗಳನ್ನೇ ನಾನು ಇವತ್ತು ರಿಪಾಟ್ ಮಾಡ್ತಾ ಇದ್ದೀನಿ. ಇನ್ನು ಅದು ಒಣಗಿರೋದು ಎಲೆ ಮತ್ತು ಒಣಗಿರೋ ಅಂತಹ ಕಡ್ಡಿ ಎಲ್ಲ ಇರುತ್ತೆ ನೋಡಿ, ಹೂವು ಬಿಟ್ಟು ಆಗೋಗಿರೋ ಕಡ್ಡಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಿ. ನೀವು ರಿಪಾಟ್ ಮಾಡಬೇಕಾದ್ರೆ ತೆಗೆದುಬಿಟ್ಟು ನೀವು ಆಮೇಲೆ ರಿಪಾಟ್ ಮಾಡ್ಕೋಬೋದು. ಈ ತಿಂಗಳಲ್ಲಿ ನೀವು ರಿಪಾಟ್ ಮಾಡೋರಿತ್ತು ಅಂದರೆ ರಿಪಾಟ್ ಮಾಡ್ಕೋಬೋದು. ಏಕೆಂದರೆ ನಾವು ಈ ತಿಂಗಳಲ್ಲೇ ರಿಪಾಟ್ ಎಲ್ಲ ಮಾಡ್ಕೊಳ್ತು ಅಂದರೆ ಇನ್ನು ಜೂನು ಜುಲೈ ಅಷ್ಟರೊಳಗೆ ನಮಗೆ ಹೂವೆಲ್ಲನೂ ಸಹ ಸಿಗುತ್ತೆ ನಮಗೆ. ಹಾಗಾಗಿ ನಾವು ರಿಪಾಟ್ ಮಾಡ್ಕೋಬೋದು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಅದು ಸಸಿಗಳೆಲ್ಲ ಬಂದಿದೆ ಅಂತ. ನಾನು ಫಸ್ಟ್ಗೆ ನಾನು ಕಟಿಂಗ್ ಇಡಬೇಕಾದ್ರೂ ಸಹ ನಾನು ಗಾರ್ಡನ್ ವೇಸ್ಟ್ ಹಾಕಿನೇ ನಾನು ಕಟಿಂಗ್ ಇಟ್ಟಿದ್ದೀನಿ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ಅದು ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಎಲ್ಲ ಆಗಿ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ನಾನು ಯಾವಾಗ್ಲೂ ಕಟಿಂಗ್ ಇಡಬೇಕಾದ್ರೂ ಅಷ್ಟೇ, ಕಟಿಂಗ್ ಅಂತ ಅಂದರೆ ಈ ಸಸಿ ಎಲ್ಲ ನೆಡ್ತೀವಿ ನೋಡಿ, ಆವಾಗ ನಾನು ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ಎಲ್ಲ ಅದ್ರ ಕೆಳಗಡೆ ಹಾಕ್ಬಿಟ್ಟು ಆಮೇಲೆ ಅದ್ರ ಮೇಲೆ ನಾನು ಗಿಡಗಳನ್ನ ನೆಡೋದು. ಹಂಗಾಗಿನೇ ಇಷ್ಟೆಲ್ಲ ಚೆನ್ನಾಗಿ ಬರೋಂಥ. ನಾನು ಎಷ್ಟೇ ಪಾಟಿಂಗ್ ಮಿಕ್ಸ್ ಹಾಕೊಂಡ್ರು ನಾನು ಈ ಥರ ಅದು ವೇಸ್ಟ್ ಎಲ್ಲನೂ ಪಾಟಲ್ಲಿ ಹಾಕ್ಬಿಟ್ಟು ಆಮೇಲೆ ಗಿಡ ನೆಟ್ಟರೆ ನನಗೆ ಸಮಾಧಾನ, ಇಲ್ಲಾಂದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ಯಾಕೆ ಅಂದರೆ ನಾನು ಚೀಲದಲ್ಲೂ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಒಂದು ವೇಳೆ ನಿಮ್ಮ ಹತ್ರ ಪಾಟಿಂಗ್ ಮಿಕ್ಸ್ ಇಲ್ಲ, ಗೊಬ್ಬರ ಎಲ್ಲ ಹಾಕೋದಕ್ಕೆ ಆಗೋಲ್ಲ ಅಂತ ಅನ್ನೋರು ಈ ಥರ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ಎಲ್ಲನೂ ಪಾಟು ಅದನ್ನು ಕೆಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಗಿಡ ನೆಡಿ, ಚೆನ್ನಾಗಿ ಬರುತ್ತೆ. ಈಗ ಕೆಲವೊಬ್ಬರ ಹತ್ರ ಪಾಟಿಂಗ್ ಮಿಕ್ಸ್ ಇರುತ್ತೆ, ಇರೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ ಅಲ್ವಾ. ನಾವು ಇರೋದ್ರಲ್ಲೇ ನಾವು ಗಿಡ ಬೆಳೆಸ್ಕೋಬೇಕು. ಈಗ ಇಲ್ಲ ಅಂತ ಅಂದ್ಬಿಟ್ಟು ದುಬಾರಿ ದುಡ್ಡೆಲ್ಲ ಕೊಟ್ಟು ತರೋವಂಥದ್ದು ಏನೂ ಇರೋದಿಲ್ಲ. ನಾನು ಇತ್ತೀಚೆಗಷ್ಟೇ ಗೊಬ್ಬರಗಳನ್ನ ತರ್ತಾ ಇರೋದು. ನಾನು ಫಸ್ಟೆಲ್ಲ ಯಾವುದೇ ಗೊಬ್ಬರ ನಾನು ತಂದು ದುಡ್ಡು ಕೊಟ್ಟು ತಂದು ನಾನು ಗಾರ್ಡನ್ ಮಾಡೇ ಇಲ್ಲ. ನಾನು ಇತ್ತೀಚೆಗಷ್ಟೇ ನಾನು ಕುರಿ ಗೊಬ್ಬರ ಅಂತೆ, ಹಸುವಿನ ಗೊಬ್ಬರ ಅಂತೆ ಇದೆಲ್ಲ ತೊಗೊಂಬರ್ತಿರೋದು ಅಷ್ಟೇ. ನೋಡಿ ಇವಾಗ ಅದು ನಾನು ಕವರಲ್ಲಿ ಇರೋವಂಥದ್ದು ಎಲ್ಲನೂ ತೆಗೆದ್ಬಿಟ್ಟು ನಾನು ಪಾಟಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಗಿಡಗಳಂತೂ. ನೋಡಿ ಅಲ್ಲಿ ನೀವೇ ನೋಡ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳೆಲ್ಲ. ಅದು ಅಂದರೆ ಬಿಸಿಲಿಗೆ ಚೀಲ ಎಲ್ಲ ಒಣಗಿ ಒಣಗಿ ಎಲ್ಲ ಹರಿದೋಗ್ಬಿಟ್ಟಿದೆ. ಹಂಗಾಗಿ ನಾನು ಇವಾಗ ತೆಗೆದು ಅದನ್ನು ಪಾಟ್ಗೆ ಹಾಕ್ತಾಯಿದ್ದೀನಿ. ಮೊನ್ನೆ ನಾನು ದೊಡ್ಡಾಲದ ಮರಕ್ಕೆ ಹೋಗಿ ಪಾಟೆಲ್ಲ ತೊಗೊಬಂದೆ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಗೊಬ್ಬರ ನೋಡಿ ಎಷ್ಟು ಕಲರ್ ಇದೆ ಅಂತ. ನಾನು ಅದು ಒಣಗಿರೋ ಎಲೆ ಮತ್ತು ಗಾರ್ಡನ್ ವೇಸ್ಟ್ ಎಲ್ಲ ಹಾಕ್ಬಿಟ್ಟೆ ನಾನು ಅದ್ರ ಮೇಲೆ ಸೇವಂತಿಗೆ ಸಸಿ ನೆಟ್ಟಿದ್ದು. ಇವಾಗ ನೋಡಿ ಅದು ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರ ಎಲ್ಲ ರೆಡಿಯಾಗಿ ಅದು ಬೇರಿಗೆ ಒಳ್ಳೆ ಗೊಬ್ಬರ ಸಿಕ್ಕಿದ್ರೆ ಚೆನ್ನಾಗಿ ಹೆಲ್ತಿಯಾಗಿ ಬರುತ್ತೆ ಗಿಡಗಳು. ಈ ಥರ ಮಾಡ್ಕೊಳ್ಳಿ. ಫಸ್ಟೇ ನೀವು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟು ಎಲ್ಲ ಪಾಟಲ್ಲಿ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನೀವು ಗಿಡಗಳನ್ನ ನೆಡ್ತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ಸೇವಂತಿಗೆ ಗಿಡ ಅಂತಲೇ ಅಲ್ಲ, ನೀವು ಯಾವುದೇ ಒಂದು ಗಿಡ ಹಾಕಿದ್ರೂ ಅಷ್ಟೇ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಬಟ್ಲಲ್ಲೇ ತೆಗೆದಿಟ್ಟಿದ್ದೆ ನಾನು ಅದನ್ನು, ಗೊಬ್ಬರ ಇತ್ತಲ್ಲ ಅದನ್ನು ಇವಾಗ ನಿಮ್ಗೆ ತೋರಿಸಿದ್ದೀನಿ ನೋಡಿ. ಅದೇ ಗೊಬ್ಬರನೇ ನಾನು ಆ ಬೇರೆ ಹತ್ರ ಹಾಕ್ತಾಯಿದ್ದೀನಿ. ಏಕೆಂದರೆ ಇನ್ನೂ ಚೆನ್ನಾಗಿ ಅದು ಹೆಲ್ದಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಇದೇ ಥರನೇ ಮಾಡೋದು, ಯಾವಾಗ ನಾನು ರಿಪಾಟ್ ಮಾಡಬೇಕಾದ್ರೂ ಅಷ್ಟೇನೇನು ಇದೇ ಥರನೇ ಮಾಡೋ ಅಂಥದ್ದು. ನೋಡಿ, ಅದು ಎಲೆ ಬೇಡದೇ ಇರೋವಂಥ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ ಅದರೊಳಗೆ, ಆ ಪಾಟೊಳಗೆ, ಅಂದರೆ ಚೀಲದೊಳಗೆ. ಅದನ್ನೆಲ್ಲ ತೆಗೆದುಬಿಟ್ಟು ಇವಾಗ ನಾನು ಆ ಒಣಗಿರೋ ಅಂತಹ ಎಲೆ ಮತ್ತು ಹೂ ಬಿಟ್ಟು ಕಡ್ಡಿ ಎಲ್ಲ ಆಗಿರುತ್ತೆ ನೋಡಿ, ಅದನ್ನು ಎಲ್ಲ ಕಟ್ ಮಾಡಿ ತೆಗೆದುಬಿಟ್ಟು ನಾನು ರಿಪಾಟ್ ಮಾಡ್ತಾ ಇರೋವಂಥದ್ದು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಚೀಲ ನೋಡಿ ಯಾವ ಥರ ಆಗಿದೆ. ಮತ್ತು ಅಲ್ಲಿ ಗೊಬ್ಬರ ನೋಡಿ ಎಷ್ಟು ಚೆನ್ನಾಗಿ ಅದು ಕೊಳ್ತಿ ಎಲ್ಲ ಗೊಬ್ಬರ ಆಗಿದೆ. ನನ್ನ ವ್ಯೂವರ್ಸ್ಗೆ ನಾನು ಖರ್ಚಿಲ್ದೇ ಗಾರ್ಡನ್ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಹಂಗಾಗಿ ನಾನು ಇದೇ ಥರನೇ ವೀಡಿಯೋ ಮಾಡಿ ಹಾಕುವಂಥದ್ದು. ನೋಡಿ, ನಾನು ಹೆಚ್ಚಿಗೆ ಗೊಬ್ಬರಕ್ಕೆಲ್ಲ ನಾನು ದುಡ್ಡು ಕೊಡೋದೇ ಇಲ್ಲ. ಇತ್ತೀಚೆಗಷ್ಟೇ ಮಾತ್ರ ನಾನು ದುಡ್ಡು ಹಾಕ್ತಾ ಇರೋದು. ಫಸ್ಟಿಗೆಲ್ಲ ನಾನು ಯಾವುದೇ ರೀತಿ ಗೊಬ್ಬರಕ್ಕೆಲ್ಲ ದುಡ್ಡು ಹಾಕೋದೇ ಇಲ್ಲ. ಯಾಕೆಂದರೆ ನಮ್ಮ ಗಾರ್ಡನಲ್ಲೇ ಸಿಗುತ್ತೆ ವೇಸ್ಟು, ಮತ್ತು ಕಿಚನ್ನಲ್ಲೂ ವೇಸ್ಟ್ ಸಿಗುತ್ತೆ, ಅದನ್ನೇ ಹಾಕೊಳ್ಳಿ, ಆರಾಮಾಗಿ ಗೊಬ್ಬರನೂ ಆಗುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಅದು ಕೊಳ್ತು ಗೊಬ್ಬರ ಆಗಿದೆ ನೋಡಿ. ನಾನು ಹಾಕಿರೋಂತಹ ಗಾರ್ಡನ್ ವೇಸ್ಟು ಎಲ್ಲ ಅದೇ ಗೊಬ್ಬರನೇ ತೆಗೆದು ನಾನು ಇವಾಗ ಇದ್ರಲ್ಲಿ ಹಾಕ್ತಿದ್ದೀನಿ. ಈ ಪಾಟಲ್ಲೂ ಅಷ್ಟೇ ಫಸ್ಟೇ ತೋರಿಸಿದ್ದೀನಿ ನೋಡಿ, ಅದು ಒಣಗಿರೋ ಎಲೆಯನ್ನು ನಾನು ಸ್ವಲ್ಪ ಅರ್ಧಂಬರ್ಧ ಕೊಳ್ತಿರೋ ಅಂಥದ್ದನ್ನು ನಾನು ಪಾಟಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ದೀನಿ. ಅದ್ರ ಮೇಲೆ ಇವಾಗ ನಾನು ಈ ಗಿಡನ ನೆಡ್ತಾ ಇರೋವಂಥದ್ದು. ಇದು ಅಷ್ಟೇ ಚೆನ್ನಾಗಿ ಇನ್ನೂ ಕೊಳ್ತು ಚೆನ್ನಾಗಿ ಗಿಡ ಹೆಲ್ದಿಯಾಗಿ ಬರುತ್ತೆ. ಇದು ಹೂ ಬಿಡೋ ಅಷ್ಟರೊಳಗೆ ಎಲೆಗೆ ಒಂದೊಂದು ಹೂ ಬಿಡುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾ. ಇದು ಪಾಟು 12 ಇಂಚಿನ ಪಾಟು ಸಾಕು. ಅದು ಸೇವಂತಿಗೆ ಗಿಡಕ್ಕೆ ಇಷ್ಟು ಪಾಟ್ ಆದರೆ ಸಾಕು. ಅಂದರೆ ಸ್ವಲ್ಪ ಅದು ಬಾಯಿ ಅಗಲ ಇರೋ ಅಂಥದ್ದನ್ನು ತಗೊಳ್ಳಿ, ಏಕೆಂದರೆ ಅದು ಬೇರೆಲ್ಲ ಜಾಸ್ತಿ ಇದು ಸಸಿಗಳೆಲ್ಲ ಬರುತ್ತೆ ನೋಡಿ. ಅಗಲ ಇರೋ ಅಂಥದ್ದನ್ನು ತಗೊಂಡ್ರೆ ನಮಗೆ ಜಾಸ್ತಿ ಹೂವು ಸಹ ಸಿಗುತ್ತೆ. ಯಾಕೆಂದರೆ ಅದು ದೊಡ್ಡದಾಗೆಲ್ಲ ಹರಡ್ಕೊಳ್ಳುತ್ತಲ್ವ, ಹಂಗಾಗಿ ಹೂವು ಹೆಚ್ಚಾಗಿ ಸಿಗುತ್ತೆ ನೋಡಿ. ಇದು ಅಷ್ಟೇ ಚೀಲದಲ್ಲಿ ನೋಡಿ, ಅದು ಚೀಲ ಎಲ್ಲ ಹರಿದೋಗ್ಬಿಟ್ಟಿದೆ, ಅದನ್ನೆಲ್ಲ ತೆಗೆದು ನಾನು ಇವಾಗ ಅದನ್ನು ಅಷ್ಟೇ ರಿಪಾಟ್ ಮಾಡಿದೆ ನೋಡಿ. ಇದನ್ನು ಅಷ್ಟೇ, ಇದು ನಾನು ಬರೀ ಕಟಿಂಗ್ ಇಟ್ಟಿರೋ ಅಂಥದ್ದು. ಇದೇನಪ್ಪ ನರ್ಸರಿಯಿಂದ ತಂದಿದ್ದಾರೆ ಅಂತ ಅನ್ಕೋಬೇಡಿ, ಇದು ನರ್ಸರಿಯಿಂದ ನಾನು ಯಾವ ಗಿಡನೂ ತಂದಿಲ್ಲ. ಇವಾಗ ರಿಪಾಟ್ ಮಾಡ್ತಾ ಇರೋ ಅಂಥವು ನನ್ನ ಗಾರ್ಡನಲ್ಲೇ ನಾನು ಕಟಿಂಗ್ ಇಟ್ಟು ಬೆಳೆಸಿರೋ ಅಂಥದ್ದು ಇದು. ಇದು ನರ್ಸರಿ ಕವರಲ್ಲಿ ನಾನು ಹಾಕಿದ್ದೆ. ಅದು ನರ್ಸರಿ ಕವರಲ್ಲೇ ನೋಡಿ, ಅದು ಚಿಕ್ಕ ಕವರಲ್ಲೇ ಎಷ್ಟು ಚೆನ್ನಾಗಿ ಬೆಳೆದು ದೊಡ್ಡದಾಗಿದೆ. ಇದರಲ್ಲಿ ಹೂವು ಸಹ ಸಿಕ್ಕಿತ್ತು, ಈಗ ಇನ್ನೂ ಮೊಗ್ಗುಗಳಾಗಿದೆ. ಇವಾಗ ನಾನು ಅದನ್ನು ತೆಗೆದುಬಿಟ್ಟು ರಿಪಾಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಎರಡಿದೆ, ಬೇರೆ ಬೇರೆ ಕಲರು ಎರಡಿದೆ ಸಸಿಗಳು ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಕಡೆ ಒಂದು ಬೇರೆ ಕಲರು ಇದೆ, ಒಂಥರ ಬೇರೆ ಕಲರು, ಒಂದು ಪಿಂಕ್ ಇದೆ, ಒಂದು ಯೆಲ್ಲೋ ಇದೆ. ಅಂದರೆ ನಾನು ಅವಾಗ ಪಾಟೆಲ್ಲ ಇರಲಿಲ್ವಲ್ಲ ಅಂದ್ಬಿಟ್ಟು ನಾನು ಒಂದಲ್ಲ ಎರಡೆರಡು ಕಲರ್ನ ಕಟಿಂಗ್ ಹಾಕಿದ್ದೆ. ಅದೆಲ್ಲ ಚೆನ್ನಾಗಿ ಇವಾಗ ಬಂದಿದೆ. ಇವಾಗ ಅದನ್ನು ನಾನು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದೀನಿ. ಇದು ಯೆಲ್ಲೋ ಕಲರು, ಇವಾಗ ರೀಪಾಟ್ ಮಾಡ್ತಾ ಇರೋದು ಇದು ಯೆಲ್ಲೋ ಕಲರು. ಇದು ನೋಡಿ ಪಿಂಕು, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಹೂ ಬಿಟ್ಟಿದೆ ಅದು, ಇದು ಪಿಂಕು. ಹಂಗಾಗಿ ಇದನ್ನು ಬೇರೆ ಅಂದರೆ ಒಂದೇ ಪಾಟಲ್ಲಿ ಇತ್ತು ಇದು, ನಾನು ಇವಾಗ ಸಪ್ರೇಟ್ ಸಪ್ರೇಟ್ ಮಾಡ್ತಾ ಇದ್ದೀನಿ. ಅಂದರೆ ಇವಾಗ ನಾನು ಪಾಟೆಲ್ಲ ತಗೊಬಂದಿದ್ದೀನಲ್ಲ, ಹಂಗಾಗಿ ಸ್ವಲ್ಪ ಎಲ್ಲನೂ ಬೇರೆ ಬೇರೆ ಪಾಟಿಗೆ ಹಾಕ್ತಾ ಇದ್ದೀನಿ. ಫಸ್ಟಿಗೆ ಅಂದರೆ ಪಾಟ್ ಇರಲಿಲ್ಲ.
ಯಾವ್ದು ಸಿಗುತ್ತೋ ಅದರಲ್ಲಿ ಕಟಿಂಗ್ ಇಟ್ಟಿದ್ದೆ. ಅಂದರೂ ಅವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ನಾನು ಕಟಿಂಗ್ ಇಟ್ಟವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಹಂಗಾಗಿ ಅದು ಇವಾಗ ರಿಪಾಟ್ ಮಾಡಿ ಇದನ್ನು ನೋಡಿ, ನಾನು ಇದಕ್ಕೂ ಅಷ್ಟೇ ಚೀಲದಲ್ಲಿ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು, ಒಣಗಿರೋ ಎಲೆ ಎಲ್ಲ ತುಂಬಿಸ್ಬಿಟ್ಟು ನಾನು ಕಟಿಂಗ್ ಹಾಕಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಮುಂದಿನ ತಿಂಗಳಷ್ಟೊಳಗೆ ಇದು ಹೂ ಸ್ಟಾರ್ಟ್ ಆಗುತ್ತೆ ಅದರಲ್ಲಿ. ನೋಡಿ, ಅದೆಲ್ಲನೂ ರಿಪಾಟ್ ಮಾಡಿದ್ದಾಯಿತು. ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ಇದು ಹೆಚ್ಚಿಗೆ ನೀರೆಲ್ಲ ಹಾಕಕ್ಕೆ ಹೋಗ್ಬೇಡಿ ಸೇವಂತಿಗೆ ಗಿಡಗಳಿಗೆ. ಅದು ಹೆಚ್ಚಿಗೆ ನೀರಾದರೆ ಅದು ಬದುಕೋದಿಲ್ಲ, ಸತ್ತೋಗ್ಬಿಡುತ್ತೆ. ಈ ಸೇವಂತಿಗೆ ಗಿಡನೇ ಅಷ್ಟು ಹೆಚ್ಚಿಗೆ ನೀರು ಇಷ್ಟಪಡೋದಿಲ್ಲ. ನೀರು ಹಾಕಬೇಕಾದ್ರೆ ಪಾಟಲ್ಲಿ ಚೆಕ್ ಮಾಡಿ ನೋಡಿ, ಮಣ್ಣಲ್ಲಿ ತೇವ ಇದೆಯಾ ಹೆಂಗೆ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ. ಯಾಕೆಂದರೆ ಜಾಸ್ತಿ ನೀರು ಹಾಕಿದ್ರೆ ಸೇವಂತಿಗೆ ಗಿಡ ಇರೋದಿಲ್ಲ, ಎಲ್ಲ ಕೊಳ್ತೋಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.